ಆದ್ರೆ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ ಅನ್ನುವಂಥದ್ದು.
ಈಗಾಗಲೇ ನಮ್ಮ ಮುಖ್ಯಮಂತ್ರಿಯವರು, ಡೆಪ್ಯೂಟಿ ಮಿನಿಸ್ಟ್ರು ಇಬ್ಬರು ಅದರ ವಿಚಾರ ಮಾತಾಡಿದ್ದಾರೆ. ನಾನು ಅನ್ಯಾಯ ಆಗ್ತಾ ಇರೋದು ನಿಜ, ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡಲಿಕ್ಕೆ ಎರಡನೇ ತಾರೀಕು ಹೋಗ್ತೇವೆ. ಅನ್ಯಾಯ ಬರೀ ತೆರಿಗೆ ವಿಚಾರದಲ್ಲಿ ಮಾತ್ರ ಅಲ್ಲ, ನಾವೀಗ ಬರಗಾಲ ಬಂದಿದೆ, ಅದಕ್ಕೆ ನಾವು ರಿಪೋರ್ಟ್ ಸಬ್ಮಿಟ್ ಮಾಡಿದ್ವಿ. ಅದಕ್ಕೆ ಸಮೇತ ಇಲ್ಲಿ ತನಕ ಒಂದು ಮೀಟಿಂಗ್ ಇರಲಿಲ್ಲ. ಅದು ಈ ರೀತಿಯಲ್ಲಿ ಬೇರೆ ಬೇರೆ ಅನ್ಯಾಯಗಳು ಸ್ಟೇಟಿಗೆ ಆಗ್ತಾ ಇದೆ. ಅದರ ವಿಚಾರದಲ್ಲಿ
ಯಾಕೆ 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 ಈ ಥರ ಮಾಡ್ತಾ ಇದ್ದಾರೆ ಅಂತ
ನೀವು ಅವ್ರನ್ನ ಕೇಳಬೇಕು, ಅವ್ರು ಅವ್ರ ನಾಯಕರುಗಳನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ಯಾಕೆಂದ್ರೆ ನಮಗೆ ಕೇಳಿದ್ರೆ ಯಾಕೆ ಗೊತ್ತಾಗ್ತದೆ. ಆದರೂ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾಯಿದೆ.
ಕೋಟ ಶ್ರೀನಿವಾಸ ಪೂಜಾರಿ ಹೇಳ್ತಾರೆ, ರಾಜ್ಯ ಏನು ಬಿಡುಗಡೆ ಮಾಡ್ತಾ ಇಲ್ಲ, ಕೇಂದ್ರ ಕೇಳ್ತಾ ಇದ್ದಾರೆ ಅಂತ.
ನೋಡಿ, ಪೂಜಾರಿ ಅವರಿಗೆ ಸಂಪೂರ್ಣ ಮಾಹಿತಿ ಇರೋಕ್ಕಿಲ್ಲ. ರಾಜ್ಯ ಈಗಾಗಲೇ ನಮ್ಮ ಕೈಲಿ ಆಗದಷ್ಟು ಬಿಡುಗಡೆ ಮಾಡಿದ್ದೀವಿ, ನಾವು ಈಗಾಗಲೇ ಎಲ್ಲ ಕೊಡ್ತಾ ಇದ್ದೀವಿ, ಅದನ್ನು ಮಾಡ್ತಾ ಇದ್ದೀವಿ. ನಾವು ಕೇಂದ್ರದವರು ಬಿಡುಗಡೆ ಮಾಡಬೇಕಲ್ಲ. ನಾವು ಕೇಳ್ ಕೇಂದ್ರದವ್ರನ್ನ ಏನು ಹೇಳ್ತಾ ಇದ್ದೀವಿ ಅಂತ ಬಿಟ್ರೆ, ನಾವು ಕೊಟ್ಟ ತೆರಿಗೆಯಲ್ಲಿ ನಾವು ಕೇಳ್ತಾ ಇದ್ವಿ. ನಾವೇನು ಅವ್ರ ಹತ್ರ ನೀವು ಮಾಡಿಲ್ಲ, ಅದರ ಪ್ರಕಾರ ಎನ್ ಡಿ ಆ ರೂಲ್ಸ್ ಪ್ರಕಾರ ನಮಗೆ ರಿಲೀಸ್ ಮಾಡಬೇಕು, ಅದನ್ನು ಕೇಳ್ತಾ ಇದ್ದೀವಿ ಹೊರತು ಬೇರೆ ಯಾವುದು ಕೇಳ್ತಾ ಇಲ್ಲ. ಅದನ್ನು ಕೊಡ್ಬೋದಲ್ಲ ಅವರು, ಯಾಕೆ ಕೊಡೋದಿಲ್ಲ? ಅವರು ಹೋಮ್ ಮಿನಿಸ್ಟರ್ ಅವರು ನಮ್ಮ ಮುಖ್ಯಮಂತ್ರಿ ಹೋಗಿ ಮೀಟಿಂಗ್ ಮಾಡಿದಾಗ ಆಯಿತು, ಲಾಸ್ಟ್ ಇದರಲ್ಲಿ ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ರು, ಇನ್ನೂ ಮೀಟಿಂಗ್ ಮಾಡಲಿಲ್ಲ. ಅದರ ವಿಚಾರದಲ್ಲಿ ಅವ್ರು ಯಾಕೆ ಮಾಡ್ತಾ ಇಲ್ಲ ಅಂದ್ಬಿಟ್ಬಿಟ್ರು. ನಮಗೆ ಇಪ್ಪತ್ತೇಳು ಜನ ಬಿ ಜೆ ಪಿ ಎಂ ಪಿಗಳಿದ್ದಾರೆ, ಕೇಂದ್ರ ಸಚಿವರು ಇದ್ದಾರೆ, ಅವರೆಲ್ಲ ಸ್ವಲ್ಪ ಆಸಕ್ತಿ ವಹಿಸಿ ಬಿಡುಗಡೆ ಮಾಡಿಸ್ಬೇಕಲ್ಲ. ಬರೀ ಕಾಂಗ್ರೆಸ್ ಪಾರ್ಟಿಗೆ ಮಾತ್ರ ಅಲ್ಲ, ಅವರಿಗೂ ಸಮೇತ ಜನ ಓಟು ಕೊಟ್ಟಿದ್ದಾರಲ್ಲ ಕರ್ನಾಟಕದಲ್ಲಿ. ಅದಕ್ಕೆ ನಾವು ಅದೀಗ ಪ್ರತಿಭಟನೆ ಮಾಡಲಿಕ್ಕೆ ಹೊರಟು.
ಯಾಕೆ ಕೇಳ್ತಾ ಇಲ್ಲ ನಮ್ಮ ಸಂಸದರು ಅಂತ? ಭಯ ಪಡ್ತಾರಾ ಹೇಗೆ?
ನೀವು ಹೇಳಬೇಕು, ನೀವು ಅವ್ರನ್ನ ಕೇಳಿದ್ರೆ ಅವರು ಅವ್ರಿಗೆ ಭಯ ಇಲ್ಲ ಅಂದ್ಬಿಟ್ಟು ಕೇಳಲಿಕ್ಕೆ ಏನಂತೆ, ಭಯ ಇದೆ ಪಾಪ.
ಭಯ ಇಲ್ಲ.
ಅವರು ನಿಂತು ಪ್ರಧಾನಿ ಮುಂದುಗಡೆ, ಗೃಹ ಸಚಿವರು ಮುಂದುಗಡೆ ನಿಂತು ಬಿಟ್ಟು ಕೇಳುವಂಥ ಒಂದು ಧೈರ್ಯ ಸ್ಥೈರ್ಯ ಇರಬೇಕಲ್ಲ, ಅದು ಸ್ವಲ್ಪ ಕಡಿಮೆ ಇದ್ದಂಗೆ ಕಾಣ್ತದೆ
ಸರ್, ಲೋಕಸಭಾ ಚುನಾವಣೆ ತಯಾರಿಗಳು ಹೇಗೆ ನಡೀತಾ ಇದೆ ಸರ್? ಯಾವಾಗ ಸರ್ ಫಸ್ಟ್?
ನೋಡಿ. ನಾವು ಚುನಾವಣೆಗೆ ತಯಾರು ಮಾಡೋ ಪಕ್ಷ ಅಲ್ಲ, ನಾವು ಸತತವಾಗಿ ಜನರೊಟ್ಟಿಗೆ ಇದ್ದೀವಿ. ಯಾವಾಗಲೂ ನಾವು ಯಾವತ್ತೂ ಚುನಾವಣೆ ಎದುರಿಸಲಿಕ್ಕೆ ಕಾಂಗ್ರೆಸ್ ಪಕ್ಷ ಇದು ಇವತ್ತಲ್ಲ ಚುನಾವಣೆ, ನಮಗೆ ನಮಗೆ ಮೊದಲಿಂದ ಚುನಾವಣೆ ಎದುರಿಸ್ಕೊಂಡು ಬನ್ನಿ. ಬಟ್ ನಾವು ಜನರಿಗೆ ಏನು ಭರವಸೆ ಕೊಟ್ಟಿದ್ದೀವಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ, ಅದನ್ನು ಈಗಾಗಲೇ ಈಡೇರಿಸಿದ್ವಿ. ಪ್ರತಿಯೊಂದು ನಮ್ಮ ಆ ಯಾವುದು ಇದೆ ನಮ್ಮ ಗ್ಯಾರಂಟಿಗಳು ಈಗಾಗಲೇ ಜಾರಿಗೆ ಬಂದಿದೆ, ಜನಕ್ಕೆ ಗೊತ್ತಾಗಿದೆ.
ಜಯಪ್ರಕಾಶ್ ಹೆಗ್ಡೆ ಅವರು ಮತ್ತೆ ಕಾಂಗ್ರೆಸ್ಗೆ ಬರ್ತಾರೆ ಅನ್ನೋ ಚರ್ಚೆ ಇದೆ. ನಿಮ್ಮ ನಾಯಕ
ಅದೆಲ್ಲ ಅದೆಲ್ಲ ಹೈಕಮಾಂಡ್ ಮಟ್ಟದಲ್ಲಿ. ನಾನು ಇಲ್ಲಿ ಬಂದಿದ್ದು ಆ ಇದನ್ನು ಯಾವುದು ಅಭ್ಯರ್ಥಿನ ಸೆಲೆಕ್ಟ್ ಮಾಡಲಿಕ್ಕೆ ಬರಲಿಲ್ಲ, ಅದು ನಮ್ಮ ವೈದ್ಯ ಅವರು ಅವರು ಇನ್ಚಾರ್ಜ್ ಇದ್ದರು. ಅದಕ್ಕೆ ನಾನು ಬಂದಿದ್ದು ಪ್ರಿಪ್ರೇಷನ್ ಮಾಡಲಿಕ್ಕೆ, ಯಾವುದಕ್ಕೆ ನಮ್ಮ ಚುನಾವಣಾ ಪ್ರಿಪ್ರೇಷನಿಗೋಸ್ಕರ ಬಂದೆ. ಅದರ ವಿಚಾರ ನನ್ನ ಕೇಳಿದ್ರೆ ನಾನು ಹೇಳ್ತೇನೆ.
ಕರಾವಳಿ ಜನ ಏನು ಸರ್ ಕೈ ಹಿಡಿತಾರ? ಎಲ್ಲ ಲಾಭಗಳನ್ನು ಪಡ್ಕೊಳ್ತಾ ಇದ್ದಾರೆ ಭಾಗ್ಯಗಳದ್ದು ಪ್ರಕ್ರಿಯೆ ಇದೆ ನಿಮ್ಮ ಹತ್ರ. ವೋಟ್ ಹಾಕ್ತಾರಾ ಅಂತ ಹೇಗೆ, ಏನ್ ನಿರೀಕ್ಷೆ?
ನೋಡಿ, ಅವರು ನಮ್ಮೊಟ್ಟಿಗೆ ಇದ್ದವರು. ಕರಾವಳಿ ಇದು ಕಾಂಗ್ರೆಸ್ಸಿನ ಭದ್ರ ಕೋಟೆ ಆಗಿತ್ತು. ಅದು ಕೆಲವೊಂದು ಕಾರಣದಿಂದ ಹೋಗಿರ್ಬೋದು. ಬಟ್ ನಮಗೆ ನಂಬಿಕೆ ಇದೆ, ಆತ್ಮವಿಶ್ವಾಸ ಇದೆ, ಜನ ನಮ್ಮ ಕೈ ಹಿಡಿತಾರೆ ಅಂತ.